ಶ್ರೀ ಕ್ಷೇತ್ರದಲ್ಲಿ ನಾವು ಮೂರು ಸಂಗಮ ನದಿಗಳು ಸೇರುವಂತಹ ಸ್ಥಳ ಇದು, ಸಂಗಮ ಕ್ಷೇತ್ರ ಅಂತ ಹೇಳ್ತಾರೆ. ಹಲವಾರು ಈ ಬ್ರಹ್ಮಕಲಶದ ನಂತರದಲ್ಲಿ ತುಂಬಾ ಧಾರ್ಮಿಕ ಕಾರ್ಯಕ್ರಮಗಳು ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದೇ ರೀತಿಯಾಗಿ ಮಕರ ಸಂಕ್ರಮಣದ ದಿವಸ ಇಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡುವಂಥದ್ದು, ಸಾರ್ವಜನಿಕ ಅನ್ನ ಸಂತರ್ಪಣೆ ಈ ವರ್ಷದಲ್ಲಿ ಕೂಡ ನಾಳ್ದು 14ನೇ ತಾರೀಕಿಗೆ ಮಕರ ಸಂಕ್ರಮಣದ ಕಾರ್ಯಕ್ರಮಗಳು ನಡೀಲಿಕ್ಕಿದ್ದಾವೆ. ದೇವಸ್ಥಾನದಲ್ಲಿ ವರ್ಷಂಪ್ರತಿಯಾಗಿ ಜಾತ್ರಾ ಮಹೋತ್ಸವವನ್ನ ಪ್ರತಿಷ್ಠಾ ದಿನಾಚರಣೆ ಅಂತ ಹೇಳುವಂತಹ ದಿಕ್ಕಿನಲ್ಲಿ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಅದು ಫೆಬ್ರವರಿ ತಿಂಗಳ 3, 4, 5ನೇ ತಾರೀಕಿಗೆ ಸರಿಯಾಗಿ ಇಲ್ಲಿ ನಡೀತದೆ. ಈ ವಿಷಯ ವಿಶೇಷವಾಗಿ ಈ ವರ್ಷದಲ್ಲಿ ನಮ್ಮ ಗ್ರಾಮದ ಒಬ್ಬ ದಾನಿಗಳಾದಂತಹ ಶ್ರೀಯುತ ಜಯರಾಮರಾವ್ ಕುಂಡೇವು ಅಂತ ಹೇಳುವವರು ದೇವರಿಗೆ ಪುಷ್ಪರಥವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ಈ ವರ್ಷದವರೆಗೆ ನಮಗೆ jatra mahostva ಅಂತ ಇದ್ದದ್ದು, ಈ ವರ್ಷ ಅದನ್ನು ನಾವು ಜಾತ್ರಾ ರಥೋತ್ಸವ ಅಂತ ಹೇಳುವಂತಹ ವಿಜೃಂಭಣೆಯ ಆಚರಣೆಯನ್ನ ಮಾಡಲಿಕ್ಕಿದ್ದೇವೆ. ಇತಿಹಾಸದಲ್ಲಿ 1923ನೇ ಇಸವಿಯಲ್ಲಿ ಬಂದಂತಹ ಒಂದು ದೊಡ್ಡ ನೆರೆ, ಆ ನೆರೆ ಬಂದ ಕಾಲಘಟ್ಟದಲ್ಲಿ pajiradka ದೇವಸ್ಥಾನದಲ್ಲಿದ್ದಂತಹ ಒಂದು ಬ್ರಹ್ಮರಥ ಆ ನೆರೆಯಲ್ಲಿ ಹೋಯಿತು, ಕೊಚ್ಚಿಕೊಂಡು ಹೋಯಿತು ಅಂತ ಹೇಳುವಂತ ಒಂದು ಇತಿಹಾಸ ಇಲ್ಲಿಗಿದೆ. ಅದೇ ರೀತಿಯಾಗಿ ಪುನರಾವರ್ತನೆಯಾಗಿ 97 ವರ್ಷದ ನಂತರ 2019ರಲ್ಲಿ ಮತ್ತೆ pajiradka ದೇವಸ್ಥಾನ ಮುಳುಗಿತ್ತು. ಈಗ 2025ನೇ ವರ್ಷದಲ್ಲಿ ಅಂದ್ರೆ 102 ವರ್ಷದ ನಂತರ ನಮ್ಮ ಸಂಗಮ ಸದಾಶಿವ ದೇವರು ಮತ್ತೆ ಪುಷ್ಪರಥಾಸೀನರಾಗಿ ರಥೋತ್ಸವವನ್ನ ಮಾಡುವಂತ ಒಂದು ಪುಣ್ಯ ಕಾರ್ಯದ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಆದ್ರಿಂದ ಆ U+ ಚಾನೆಲ್ನ ಮುಖಾಂತರವಾಗಿ ನಾವು ಎಲ್ಲ ಭಕ್ತಾಭಿಮಾನಿಗಳಿಗೆ ಕರೆಯನ್ನು ಕೊಡ್ತಾ ಇದ್ದೇವೆ. 3, 4, 5 ಫೆಬ್ರವರಿ ತಿಂಗಳಲ್ಲಿ ನಡೆಯುವಂತಹ jatra mahostva. ಅದೇ ರೀತಿಯಾಗಿ 3ನೇ ತಾರೀಕಿಗೆ ನಾವು ಈ ಪುಷ್ಪರಥವನ್ನ ujire ಜನಾರ್ದನ ಸ್ವಾಮಿ ದೇವಸ್ಥಾನದ ರಥಬೀದಿಯಿಂದ ವೈಭವೋಪೇತವಾದಂತಹ ಮೆರವಣಿಗೆಯಲ್ಲಿ pajiradka ದೇವಸ್ಥಾನಕ್ಕೆ ನಾವು ತಗೊಂಡು ಬರ್ಲಿಕ್ಕಿದ್ದೇವೆ. ಇದರಲ್ಲಿ ಕೂಡ ಭಕ್ತಾಭಿಮಾನಿಗಳು ಭಾಗಿಗಳಾಗಬೇಕು. 4ನೇ ತಾರೀಕು ರಾತ್ರಿ ರಥೋತ್ಸವ ಜರುಗಲಿಕ್ಕಿದೆ. ಎಲ್ಲ ಪರಿಸರದ ಈ ಐದೂರ ಒಡೆಯ ನಮ್ಮ pajiradka ದ ದೇವರು ಪಂಚಮಾಗಣೆಯ ದೇವರು. ಈ ಐದೂರ ಒಡೆಯನಾದಂತಹ ನಮ್ಮ pajiradka ದ ಸಂಗಮ ಸದಾಶಿವೇಶ್ವರ ದೇವರ jatra mahostva ರಥೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾದಂತಹ ತನುಮನು ದನಗಳ ಒಂದು ಸಹಕಾರವನ್ನ ನೀಡಿ ಈ ಕ್ಷೇತ್ರದ ಜಾತ್ರೆಯನ್ನ ಚಂದಗಾಣಿಸಿಕೊಡಬೇಕು ಅಂತ ಕೇಳಿ ಈ ನಿಮ್ಮ U+ channel ಮುಖಾಂತರ ನಾನು ಭಕ್ತಾಭಿಮಾನಿಗಳಿಗೆ ನನ್ನ ಪ್ರೀತಿಪೂರ್ವಕವಾದಂತಹ ಆಮಂತ್ರಣವನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.